ಕಾರ್ಕಳ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಮೈತುಲ್ ಫಲಯ ವತಿಯಿಂದ ಮೂಡುಬಿದ್ರೆ ತಾಲೂಕಿನ ಹಾಗೂ ಕಾರ್ಕಳ ತಾಲೂಕಿನ ಗಡಿಭಾಗದಲ್ಲಿರುವ ಬೆಳುವಾಯಿಯ ಚಿಲಿಂಬಿಯಲ್ಲಿ ನಿರ್ಮಿಸಲಾದ ಗ್ರೀನ್ ವ್ಯೂ ಕಾನೂನು ಕಾಲೇಜಿಗೆ ಶನಿವಾರ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಿತು. ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ಶಿಲಾನ್ಯಾಸ ನೆರವೇರಿಸಿದರು.
ಅಧ್ಯಕ್ಷರು ಕೂಡ ಆಗ್ಬೋದು. ಇಂಥ ಹಲವಾರು ಮಜಲುಗಳಲ್ಲಿ ನಾವು ಆಲೋಚನೆ ಮಾಡ್ಬೋದು. ಇಂಥ ದೃಷ್ಟಿಯಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಈ ಕಾಲಘಟ್ಟದಲ್ಲಿ ಇಷ್ಟೆಲ್ಲ ಮಾನವ ಸಂಪತ್ತಿರುವಾಗ ಇಷ್ಟೆಲ್ಲ ವಿಷಯದಲ್ಲಿ ನಾವು ಬಹಳಷ್ಟು ತಜ್ಞರಾಗಬೇಕಾದಂಥ ಜಾಗೃತಿ ಮೂಡಿಸುವಂಥ ವಿಷಯ ಆದದ್ದರಿಂದ ಬಹಳಷ್ಟು ಕಾನೂನಿನ ಕಾಲೇಜುಗಳು ಇವತ್ತು ನಮ್ಮ ನಾಡಿನಲ್ಲಿ ಅತಿ ಅಗತ್ಯ ಇದೆ. ಇದಕ್ಕಾಗಿಯೇ ನಮ್ಮ ರಾಜ್ಯದಲ್ಲಿ ಇದಕ್ಕಾಗಿಯೇ ಒಂದು ಲಾ ಯೂನಿವರ್ಸಿಟಿಯನ್ನೇ ಮಾಡಿಕೊಂಡು ಅದರ ಅಡಿಯಲ್ಲಿ ಬಹಳಷ್ಟು ನೋಂದಣಿ.
ಯುವಕರಿಗೆ ಒಂದು ಟೆಕ್ನಿಕಲ್ ನೋ ಹಾವನ್ನು ಕೊಡಬೇಕು. ಪರದೇಶಕ್ಕೆ ಉದ್ಯೋಗದ ಅವಕಾಶಕ್ಕಾಗಿ ಹೋದಾಗ ಅವರಿಗೆ ಟೆಕ್ನಿಕಲ್ ನಾಲೆಜ್ ಇದ್ದಾಗ ಒಳ್ಳೆಯ ಅವಕಾಶಗಳು ಸಿಗ್ತದೆ. I T I ಕಲ್ತವ I T ಐಯಲ್ಲಿ ಸ್ಟಾಪ್ ಆಗಲಿಕ್ಕಿಲ್ಲ.